ಸ್ನೇಹಿತರೆ ನಮಸ್ಕಾರ, ನಾನು GUBBACHCHI SATHISH. ಈ ವಿಡಿಯೋದಲ್ಲಿ ನಟ ದರ್ಶನ್ ಅವರ ಜಾಮೀನು ರದ್ದಾಗಿರುವ ಕುರಿತು ಎರಡು ನಿಮಿಷ ಮಾತಾಡ್ತಾ ಇದ್ದೀನಿ. ನೀವೇನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾನು ಹೇಳ್ತಿರೋ ಪ್ರಮುಖವಾದ ಅಂಶ ಏನಂದರೆ, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾದ ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ಹಾಡು ನಾಳೆ ಬಿಡುಗಡೆ ಆಗಬೇಕಿತ್ತು. ಆದರೆ ಈ ಸಂದರ್ಭದಲ್ಲಿ ಈ ಒಂದು ಬೆಳವಣಿಗೆ ನಡೆದಿದೆ. ಸುಪ್ರೀಂ ಕೋರ್ಟ್ ಇಂದು ಕೊಟ್ಟಿರುವ ತೀರ್ಪಿನ ಪ್ರಕಾರ, ಒಂದು ಆದೇಶದ ಪ್ರಕಾರ ನಟ ದರ್ಶನ್ ಅವರ ಒಂದು ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇತ್ತು, ಅದರ ಒಂದು ಜಾಮೀನು ರದ್ದಾಗಿದೆ. ನಟ ದರ್ಶನ್ ಅವರು ಒಳಗೊಂಡಂತೆ ಎಲ್ಲ ಆರೋಪಿಗಳ ಒಂದು ಜಾಮೀನು ಕೂಡ ರದ್ದಾಗಿದೆ. ಸೊ ಈ ಒಂದು ನಿಯಮಿತ ಜಾಮೀನು ಏನು ಹೈಕೋರ್ಟ್ ಕೊಟ್ಟಿತ್ತು, ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಹೈಕೋರ್ಟ್ ಏನು ಇಲ್ಲಿ ಆದೇಶ ಆಗಿತ್ತು, ಸೊ ಅದನ್ನು ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಒಂದು ಮೇಲ್ಮನವಿ ಸುಪ್ರೀಂ ಕೋರ್ಟಿಗೆ ಹೋಗಿತ್ತು. ಸೊ ಅಲ್ಲಿ ಈ ಒಂದು ಆದೇಶ ಹೊರಬಿದ್ದಿದೆ. ಜುಲೈ ಇಪ್ಪತ್ನಾಲ್ಕರಂದೇ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಏನಂದರೆ, ಆದೇಶ ಹೊರಡಿಸದ ರೀತಿ ನೋಡಿದರೆ ಇದು ಖುಲಾಸೆಗೊಳಿಸುವ ಪ್ರಕರಣ ಎಂದು ನ್ಯಾಯಾಲಯ ನಿರ್ಧರಿಸದಂತೆ ಕಾಣುತ್ತಿದೆ ಅಂತ ಒಂದು ಅತ್ಯಂತ ಇದಾಗಿ ಟೀಕೆ ಮಾಡಿತ್ತು ಒಂದು ಹೈಕೋರ್ಟ್ ತೀರ್ಮಾನವನ್ನು. ಸೊ ಈಗ ಈ ಒಂದು ಏನು ಜಾಮೀನಿತ್ತು ಅದು ರದ್ದಾಗಿದೆ. ನಟ ದರ್ಶನ್ ಅವರು ಒಳಗೊಂಡಂತೆ ಎಲ್ಲ ಆರೋಪಿಗಳ ಒಂದು ಆ ಜಾಮೀನು ರದ್ದಾಗಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹೈಕೋರ್ಟ್ ಪೀಠದ ಆದೇಶದಲ್ಲಿ ಹಲವು ನ್ಯೂನತೆಗಳು ಕೂಡ ಇದೆ ಅಂತ ಹೇಳಿದೆ. ಸೊ ಈ ಕೂಡಲೇ ಇನ್ನೂ ಇದು ಸಂಬಂಧಪಟ್ಟಂಗೆ ಹಲವಾರು ಒಂದು ನಿರ್ದೇಶನಗಳನ್ನ ನೀಡಿ, ಒಂದು ಆದೇಶವನ್ನು ನೀಡಿ ಕೂಡಲೇ ಸಂಬಂಧಿಕರನ್ನು, ಅಂದರೆ ಇವರ ಸಂಬಂಧ ಏನೇನು ಈ ಒಂದು ನಟ ದರ್ಶನ್ ಪ್ರಕರಣದಲ್ಲಿ ಏನಿದೆ ಅವ್ರನ್ನೆಲ್ಲ ವಶಕ್ಕೆ ಪಡೆಯಬೇಕಂತ ಅಧಿಕಾರಿಗಳಿಗೆ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಹೇಳಿದೆ. ಇದನ್ನು ಆದಷ್ಟು ತ್ವರಿತವಾಗಿ ವಿಚಾರಣೆ ನಡೆಸಬೇಕಂತ ವಿಚಾರಣಾ ನ್ಯಾಯಾಲಯಕ್ಕೆ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಹದಿಮೂರರಂದು ಜಾಮೀನು ಸಿಕ್ಕಿತ್ತು. ಈಗ ನಟ ದರ್ಶನ್ ಮತ್ತು ಈ ಒಂದು ಆರೋಪಿಗಳೇನಿದ್ದಾರೆ ಅವರೆಲ್ಲ ಏನು ಒಂದು ಜೈಲಿಗೆ ಮತ್ತೆ ಹೋಗಬೇಕಾಗತ್ತೆ. ಸೊ ಇದಕ್ಕೆ ಪ್ರತಿಕ್ರಿಯಿಸಿರುವ ನಟಿ ರಮ್ಯಾ ಅವರು ಕಾನೂನಿನ ಮುಂದೆ ಎಲ್ಲ ಎಲ್ಲರೂ ಸಮಾನರು ಅಂತ ಅವರು ಇನ್ಸ್ಟಾಗ್ರಾಮಲ್ಲಿ ಬರ್ಕೊಂಡಿದ್ದಾರೆ. ಸೊ ಈ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ಟೀಕೆ ಮಾಡಿದಾಗ ಹೈಕೋರ್ಟ್ ಆದೇಶವನ್ನು ನಟಿ ರಮ್ಯಾ ಅವರು ಅದನ್ನು ಇದು ಮಾಡಿದರು. ಆವಾಗ ಭಾಳಷ್ಟು ಜನ ದರ್ಶನ್ ಅಭಿಮಾನಿಗಳು ತುಂಬ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡಿದರು ಅಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಆವಾಗ ಅವ್ರನ್ನ ಕೆಲವ್ರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಈಗ ನಾಳೆ ನನ್ನ ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ಹಾಡು ಬರುವ ಸಂದರ್ಭದಲ್ಲಿ ಈಗಾಗಿರೋದು ನಟ ದರ್ಶನ್ ಅಭಿಮಾನಿಗಳಿಗೆ ಖಂಡಿತ ಬೇಜಾರಾಗಿದೆ. ಸೊ ಮುಂದೆ ಏನಾಗುತ್ತೆ, ಈ ಒಂದು ವಿಚಾರಣಾ ನ್ಯಾಯಾಲಯ ಒಂದು ತನಿಖೆಯನ್ನು ಮಾಡಿ ತ್ವರಿತವಾಗಿ ವಿಚಾರಣೆ ನಡೆಸಿ ಮತ್ತೆ ಯಾವಾಗ ಆದೇಶ ನೀಡುತ್ತೆ ಅಂತ ಕಾಯಬೇಕು ನಾವೆಲ್ಲ. ಸೊ ಇಲ್ಲಿ ಒಂದು ಹಾಡು ನಾಳೆ ಬಿಡುಗಡೆಯಾಗಿ ಸಿನಿಮಾ ಡೆವಿಲ್ ಸಿನಿಮಾ ಈಗಾಗಲೇ ಚಿತ್ರೀಕರಣ ಪೂರ್ಣಗೊಂಡಿದೆ. ಅದರ ಒಂದು ರಿಲೀಸ್ ಡೇಟ್ ಕೂಡ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ನಟ ದರ್ಶನ್ ಅವರು ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದು, ಅವರು ಒಪ್ಕೊಂಡಿದ್ದಂತಹ ಡೆವಿಲ್ ಸಿನಿಮಾ ಚಿತ್ರೀಕರಣ ಮುಗಿಸಲು ಸಹಕಾರಿಯಾಗಿದೆ. ಈಗ ಪ್ಯಾಕಪ್ ಅಂತೂ ಆಗಿದೆ, ಚಿತ್ರೀಕರಣ ಮುಗಿದು. ಸೊ ಮತ್ತೇನು ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡೋಣ. ಎಲ್ರಿಗೂ ಧನ್ಯವಾದಗಳು.